मी मी का कन्नड बोललो?
ಮತ್ತು ನೀ ಕನ್ನಡದಾಗ ಮಾತಾಡಿ, ಕನ್ನಡ ಕರ್ನಾಟಕದಾಗ ಕನ್ನಡ ಮಾತಾಡಿ ನೀನು. ನಾ ಕರ್ಸಲ್ಲ ಈಗ.
काय मरा मराठी बोला तुम्ही, मराठी बोला.
ಇಲ್ಲ, ನಾ ಕನ್ನಡದಾಗ ಮಾತಾಡೋಣ, ನಾ ಕನ್ನಡದಾಗ ಮಾತಾಡೋಣ, ನಾ ಕನ್ನಡದಾಗ ಮಾತಾಡೋಣ.
हा, पहिला होतो. हा, अं, मराठी नाही तुम्हाला.
ನಾ ಬರಂಗಿಲ್ಲ.
हा, ಬರಂಗಿಲ್ಲ. ಆ, ಹಿಂದಿ ಬರಂಗಿಲ್ಲ.
ಏ
ಏಯ್,
ಏ ಏನು ಆಫೀಸಾಗ ಬೈದಾರ ಇವ್ರು?
मी का कन्नड बोललो?
ಮತ್ತು ನೀ ಕನ್ನಡದಾಗ ಮಾತಾಡಿ, ಕನ್ನಡ ಕರ್ನಾಟಕದಾಗ ಕನ್ನಡ ಮಾತಾಡಿ ನೀನು.
त्या माझ्या समस्या गावच्या सोडतल्या त्या कोण करणार?
ಏ ನಿನ್ನೆ ಸ ನಿನ್ನೆ ನೀ ಅರ್ಜಿ ಕೊಡೋದು, ಅರ್ಜಿ ಕೊಡೋದು, ಅರ್ಜಿ ಅರ್ಜಿ ಕೊಡೋದು ನಾನು ನೋಡ್ತೀನಿ ನಾನು.
हा, कुठले कुठले अर्जी कडू तू तूच
ಹ್ಞೂ ಏ ಸಮಯ ಇವ್ರದ್ದೇನು ಕೇಳಿವ್ರದ?
हे डुकरे
ए थांब का संभाजी, नंतर कानपड इकडे बघ, फिरू फिरून सांगतो तू.
का
ಇವ್ರದ್ದು ಇವ್ರದ್ದೇನ ಇವ್ರದ್ದೇನು ಅರ್ಜಿ ತಗೋ, ಫಸ್ಟಿಗೆ ಅರ್ಜಿ ತಗೋ ಅಂತ ವಿಚಾರಣೆ ಮಾಡಿ.
ह्यातनं मराठीत आहे का नाही? मराठीत आहे का नाही? एकच सांग मला.
ते राहून दे, ये बाजूस बघू ये.
हा हा, हेमंत हेमंत पाटील आता बोललो तुम्ही, हेमंत पाटील ना येतो म्हणून गेला ते.
ಏ ಕರ್ ನಾನು ಆದೇಶ ಕರ್ಸಲ್ಲ, ಕಮಿಟಿ ಅವ್ನ ಕರ್ಸಲ್ಲ ನಾನು.
तुम्हाला मराठी येत आहे? मरा मराठी बोला तुम्ही, मराठी बोला.
ನಾ ಕರ್ಸಲ್ಲ ಈಗ. ಇಲ್ಲ, ನಾ ಕನ್ನಡದಾಗ ಮಾತಾಡೋಣ, ನಾ ಕನ್ನಡದಾಗ ಮಾತಾಡೋಣ, ನಾ ಕನ್ನಡದಾಗ ಮಾತಾಡೋಣ, ನಾ ಬರಂಗಿಲ್ಲ.
हा, पहिला होतो. हा, अं, मराठी नाही तुम्हाला. हा, ಬರಂಗಿಲ್ಲ. ಆ, ಹಿಂದಿ ಬರಂಗಿಲ್ಲ. हा
ನೀ ಹಿಂದಿ ಮಾತಾಡಲ್ಲ.
बूट लोक.
ಇಲ್ಲಿ ನೋಡ್ರಿ, ಇಲ್ಲ ಇಲ್ಲಿ ಒಬ್ಬ ಪಿ ಡಿ ಒಗನ ಮರಾಠಿ ಮಾತಾಡ್ತಾ ಒತ್ತಾಯ ಮಾಡ್ತಾರೆ ಇವ್ರು.
हा, बोलो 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 बोलो.
ನೀವು ಅದು ನೋಡ್ತಿರಲ್ಲ ನೀವು.
हा हा, बोलो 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 बोलो. मादर चोत लोक.
ಏ
ए
ಏ ಏನು ಆಫೀಸಾಗ ಬೈದಾರ ಇವ್ರ? ಏ ಏನಿದೆ?
इकडे डुकरे, डुकरे इकडे उगेच बी कसं बोलला.
ಕೈ ಕರ್ಸ್ತಾರೆ ಇಲ್ಲ ಪೊಲೀಸನ. ಇದೇ ಒಂದು ಕಂಪ್ಲೇಂಟ್ ಕೊಟ್ಟು ಬಂದ ಏನಂತೀವ ನೀನು?
इकडे बघा, ह्याने ह्याने वागवला तसं नाही हं काय.
चल लावून दे, चल.
पहिला सांगतो, माझा ह्याने निर्णय लावून लावून दिला.
लवकर चल.
ನಮಸ್ಕಾರ ಎಲ್ಲ ಕನ್ನಡದ ಮನಸ್ಸುಗಳಿಗೆ. ಏನಪ್ಪ ಅಂತಂದರೆ, ದಿನೇ ದಿನೇ ಬೆಳಗಾವಿಯಲ್ಲಿ ಎಮ್ ಇ ಎಸ್ನ ಹಾವಳಿ ಮತ್ತೆ ಜೋರಾಗ್ತಿರೋ ರೀತಿ ಕಾಣ್ತಾ ಇದೆ. ಯಾಕಂತಂದರೆ ಇವತ್ತು ಏನು ಬೆಳಗಾವಿ ತಾಲೂಕಿನ ಕಿಣಿಗೆ ಒಂದು ಗ್ರಾಮ ಪಂಚಾಯತಿಯಲ್ಲಿ ಎಮ್ ಇ ಎಸ್ನ ಒಬ್ಬ ಪುಂಡ ಹೋಗಿ ಅಲ್ಲಿರುವಂಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ, ಪತ್ತಾರನ್ನೋ ಅಧಿಕಾರಿಗೆ, ನೀನು ಮರಾಠಿಯಲ್ಲಿ ನನಗೆ ಮಾತಾಡು, ಯಾಕೆ ನೀನು ಕನ್ನಡದಲ್ಲಿ ಮಾತಾಡ್ತಾ ಇದ್ದೀಯಾ, ಕನ್ನಡ ಯಾಕೆ ಬರೋದಿಲ್ಲ ಅಂತೇಳಿ ಕೇಳ್ತಾನೆ. ಅದೇ ರೀತಿ ಅಲ್ಲಿ ಒಬ್ಬ ಸಿಬ್ಬಂದಿ ಆ ಪಿ ಡಿ ಒ ಅವರ ಸಹಾಯಕ್ಕೆ ಬಂದರೆ ನಿನ್ನನ್ನು ನಾನು ಬಾರಿಸ್ತೀನಿ ಅಂತೇಳಿ ಹೇಳಿ ಅವರಿಗೆ ದ ಜೀವ ಧಮಕಿಯನ್ನು ಕೊಡುವಂಥ ಕೆಲಸ ಮಾಡ್ತಾನೆ. ಅದಕ್ಕಾಗಿ ಇಂಥ ಒಂದು ಪ್ರಕರಣಗಳು ಪದೇ ಪದೇ ಬರೋದ್ರಿಂದ ಬೆಳಗಾವಿಯಲ್ಲಿ ಶಾಂತಿ ಸುವ್ಯವಸ್ಥೆ ಹಾಳಾಗ್ತಿರುವಂಥ ಒಂದು ಪರಿಸ್ಥಿತಿ ಬಂದು ಹೋಗ್ತದೆ. ಅದಕ್ಕಾಗಿ ಪೊಲೀಸರು ಕಟ್ಟೆಚ್ಚರ ವಹಿಸಿ ಇಂಥ ಪ್ರಕರಣಗಳು ನಡೆಯೋ ರೀತಿಯಲ್ಲಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು. ಯಾಕಂತಂದರೆ ಮೊನ್ನೆ ಕೂಡ ಒಬ್ಬ ಅಂಬೇವಾಡಿ ಗ್ರಾಮ ಪಂಚಾಯತಿಯ ಕಾರ್ಯದರ್ಶಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದಂಥ ಎಂ ಇ ಎಸ್ನ ಚೇತನ್ ಪಾಟೀಲ್ ಮತ್ತು ವಿಕ್ರಮ್ ಯಳ್ಳೂರ್ಕರ್ ಅವರು ಇನ್ನೂ ಕೂಡ ಅರೆಸ್ಟ್ ಆಗಿಲ್ಲ, ಬಂಧನಕ್ಕೆ ಒಳಗಾಗಿಲ್ಲ, ತಲೆ ಮರೆಸ್ಕೊಂಡಿದ್ದಾರೆ. ಅದ ಅದ ಅದಾದ ಕೆಲವೇ ಎರಡೇ ದಿನದಲ್ಲಿ ಮತ್ತೆ ಕಿಣೆ ಗ್ರಾಮ ಪಂಚಾಯತಿಯಲ್ಲಿ ಇಂಥ ಒಂದು ಘಟನೆ, ಮರಾಠಿಯಲ್ಲಿ ನೀನು ಮಾತಾಡಂತೇಳಿ ಅಧಿಕಾರಿಗೆ ಧಮಕಿ ಕೊಡುವಂಥ ಕೆಲಸ ಆಗ್ತದಲ್ಲ, ಇದನ್ನು ನಾವು ಕಿತ್ತೂರು karnataka ಸೇನೆ ವತಿಯಿಂದ ಖಂಡಿಸ್ತೀವಿ. ಅದೇ ರೀತಿ ಒಂದು ಮೂರ್ನಾಲ್ಕು ದಿನಗಳ ಹಿಂದೆ ಕೂಡ ಬೆಳಗಾವಿಯಲ್ಲಿರುವ ಬೆಳಗಾವಿಯಲ್ಲಿ ಗಣಾಚಾರಿಯಲ್ಲಿ ಗಣಾಚಾರಿ ಗಲ್ಲಿಯಲ್ಲಿರುವಂಥ ಜಾಗೆಯ ಸಂಬಂಧ, ಒಂದು ಮಹಾನಗರ ಮಹಾನಗರ ಪಾಲಿಕೆ ಜಾಗೆಯ ಸಂಬಂಧ ಅಲ್ಲಿ ನಾಗರಿಕರು ಸಮುದಾಯ ಭವನ ಮಾಡ್ಬೇಕಂತೇಳಿ ಹೋದಾಗ ಆ ಜಾಗವನ್ನು ಅತಿಕ್ರಮಣ ಮಾಡಿದಂಥ ರಾಕೇಶ್ ಪಲ್ಲಂಗೆ ಅನ್ನೋ ಒಂದು ಎಸ್ ಎಕ್ಸ್ ಕಾರ್ಪೊರೇಟರ್, ಬೆಳಗಾವಿ ಮಹಾನಗರ ಪಾಲಿಕೆ ಎಂ ಇ ಎಸ್ನ ಎಸ್ ಕಾರ್ಪೊರೇಟರು ತನ್ನ ಪಟಾಲಮನ್ನು ಕರ್ಕೊಂಡೋಗಿ ಇಬ್ಬರ ಮೇಲೆ ಹಲ್ಲೆ ಮಾಡಿದಂಥ ರಾಜು ತಳವಾರ್ ಮತ್ತು ಸದೇಶ್ ಲಾಕೆ ಲಾಟೆ ಅನ್ನೋರ ಮೇಲೆ ಹಲ್ಲೆ ಮಾಡಿ ಪದೇ ಪದೇ ತಮ್ಮ ದುಷ್ಕೃತ್ಯಗಳನ್ನು, ನಾಡದ್ರೋಹಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಂಥ ಪ್ರಕರಣಗಳನ್ನು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಬೇಕು. ಮತ್ತು ಏನು ಕಾರ್ಯದರ್ಶಿ ಕಡೆಯಿಂದ ಒಂದು ನಾಗಪ್ಪ ಕೊಡ್ಲಿ ಅನ್ನೋ ಕಾರ್ಯದರ್ಶಿ ಕಡೆಯಿಂದ ಒತ್ತಾಯಪೂರ್ವಕವಾಗಿ ಹೇಳಿಕೆಯನ್ನು ಪಡ್ಕೊಂಡಿದ್ದಾರೆ. ಅದು ಪೊಲೀಸ್ ಇಲಾಖೆ ಪಡ್ಕೊಂಡಿದೆಯೋ ಅಥವಾ ಜಿಲ್ಲಾ ಪಂಚಾಯತ್ನ ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ಪಡ್ಕೊಂಡಿದ್ದಾರೆ ನಮ್ಗೆ ಗೊತ್ತಿಲ್ಲ. ಆದರೆ ಯಾರು ಹಲ್ಲೆಗೆ ಒಳಗಾಗಿದ್ದಾರೆ ಅವರ ಆತ್ಮಸ್ಥೈರ್ಯವನ್ನು ಕುಂದಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂತಂದರೆ ನಾಗಪ್ಪ ಕೊಡ್ಲಿ ಮೇಲೆ, ಗೋಜ್ಗಾ ಪಂಚಾಯತಿಯ ಕಾರ್ಯದರ್ಶಿ ನಾಗಪ್ಪ ಕೊಡ್ಲಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದು ಎಂ ಇ ಎಸ್ನವರೇ. ಅದಕ್ಕೆ ಸಾಕ್ಷ್ಯಾಧಾರಗಳನ್ನು ನೀವು ಬೇಕಾದ್ರೆ ಪರೀಕ್ಷೆ ಮಾಡ್ಕೋಬೋದು. ಏನು ಚೇತನ್ ಪಾಟೀಲ್ ಮತ್ತು ವಿಕ್ರಮ್ ಯಳ್ಳೂರ್ಕರ್ ಇವರು ಎಂ ಇ ಎಸ್ನಿಂದನೇ ಆಯ್ಕೆಯಾಗಿ ಬಂದಂಥವ್ರು. ರಾಕೇಶ್ ಪ ಪಲ್ಲಂಗಿ ಕೂಡ ಎಂ ಎಸ್ನಿಂದನೇ ಆಯ್ಕೆಯಾಗಿ ಬಂದವರು. ಇವತ್ತು ಕೂಡ ಒಬ್ಬ ಎಂ ಇ ಎಸ್ನ ಪುಂಡ ಹೋಗಿ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಧಮಕಿ ಹಾಕ್ತಾರಂತಂತಂದ್ರೆ ಇದನ್ನು ನಾವು ಖಂಡಿಸ್ತೀವಿ. ಅದೇ ರೀತಿ ನಾನು ಮಾನ್ಯ ಪೊಲೀಸ್ ಇಲಾಖೆ ಡಿ ಸಿ ಪಿ ಅವರಿಗೆ ಫೋನ್ ಮಾಡಿ ಹೇಳಿದಾಗ ಅವ್ರನ್ನ ಖಂಡಿತ ಕಸ್ಟಡಿಗೆ ತಗೋತೀನಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಕಸ್ಟಡಿಗೆ ತಗೊಳ್ಳಿ, ಅವ್ರನ್ನೆಲ್ಲರನ್ನೂ ಅರೆಸ್ಟ್ ಮಾಡಿ ಹಿಂಡಲಗಾ ಜೈಲಿಗೆ ಕಳಿಸಿ ಅವ್ರ ಮೇಲೆ ತೀವ್ರತರವಾದಂಥ ತನಿಖೆ ಆಗಬೇಕು, ಕಠಿಣ ಕ್ರಮ ಆಗ್ಬೇಕಂತೇಳಿ ನಾವು ಕಿತ್ತೂರು karnataka ಸೇನೆ ವತಿಯಿಂದ ಆಗ್ರಹಿಸ್ತೀವಿ.